ದಿನೇಶ್ ಗುಂಡೂರಾವ್ ಅವರು ಮತ್ತು
ಇದು ಚಿತ್ತಾಪುರ್ I ಬಿನಲ್ಲಿರುವಂಥ ವಿಡಿಯೋ. ಅಲ್ಲಿನ ಪ್ರೆಸ್ ನಮ್ಮ ಪತ್ರಕರ್ತರಿಗೆ ಮಾತಾಡ್ತಾ ಇರೋದು. ಒಬ್ಬನು ನಮ್ಮ ಕಾರ್ಯಕರ್ತ ಒಳಗಿಲ್ಲ, ಎಲ್ಲರೂ ಹೊರಗಡೆ ಇದ್ದರು. ಇವರು ನಾಯಿ ಅಂತ ಹೇಳ್ಬಿಟ್ಟು ನೀವು ಚಿತ್ತಾಪುರಿಗೆ ಹೋಗ್ತೀರಾ ಅಂದರೆ ಇವರು ಮತ್ತೆ ಹೇಳೋದು ಬೇರೆ, Republic of Kalaburagi. Republic of Kalaburagi ಇದ್ದರೆ ನಾಲ್ಕು ಸರಿ ನಿಮಗೆ ಪ್ರತಿಭಟನೆಗೆ ಅವಕಾಶ ಮಾಡಿಕೊಡ್ತಾ ಇದ್ವಾ? ತಿರಂಗ ಯಾತ್ರೆ ಎಲ್ಲಿತ್ತು? ಚಿತ್ತಾಪುರ್ನಲ್ಲಿತ್ತು. ಏನು ಪರ್ಮಿಷನ್ ಕೊಡಬೇಡ ಅಂತ ಹೇಳಿದ್ವಾ? ಪರ್ಮಿಷನ್ನೂ ಇತ್ತು ಎಲ್ಲರ ಹತ್ರ, ನಿಮ್ಮ ಹತ್ರ ಪರ್ಮಿಷನ್ ಇತ್ತು. ಎಲ್ಲ ಪ್ರತಿಭಟನೆಗೂ ಇನ್ಕ್ಲೂಡಿಂಗ್ ಟುಡೇಸ್ ಪ್ರೊಟೆಸ್ಟಿಗೆ ನಾವು ಪರ್ಮಿಷನ್ ಕೊಟ್ಟಿದ್ದೀವಿ. ಪರ್ಮಿಷನ್ ಕೊಟ್ಟಿಲ್ಲ ಅಂದರೆ ತಾನೇ ರಿಪಬ್ಲಿಕ್ ಆಗೋದು, ಸರ್ವಾಧಿಕಾರಿ ಧೋರಣೆ ಆಗೋದು. ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ಟು ಮತ್ತೆ ಇವಾಗ ನೀವೇ ವಿಕ್ಟಮ್ ಅಂತ ಹೇಳ್ತೀರಾ? ಏನೇನು ಮಾತಾಡಿದಿರಾ ಸ್ವಲ್ಪ ಆತ್ಮಾವಲೋಕನ ಮಾಡ್ಕೋಬೇಕು. ಬಿ ಜೆ ಪಿ ಲೀಡರ್ಗಳು ಕಲಬುರ್ಗಿನಲ್ಲಿ ನಾಚಿಕೆ ಬರಬೇಕು. ಇದು ನಿಮ್ಮ ಲೀಡರ್, ನಾನು ಹೇಳ್ತಾ ಇದ್ದೀನಲ್ಲ, ಇವ್ರು ಇಂಥವ್ರ ಮಾತು ಕಟ್ಕೊಂಡ್ರೆ ನೀವು ವಿಜೇಂದ್ರ ಅವರೇ ನಿಮ್ಗೆ ಭವಿಷ್ಯ ಇಲ್ಲ. ನಮ್ಮ ಕಲಬುರ್ಗಿ ಲೋಕಲ್ ಲೀಡರ್ಸನ್ನು ನಂಬಿಟ್ಟು ನೀವೇನಾದರೂ ರಾಜಕೀಯ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸೀಡ್ ಆಗಲ್ಲ. ಆಮೇಲೆ ಇಂಥ ವಿರೋಧ ಪಕ್ಷದ ನಾಯಕರಂತೂ ಇಟ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟು ನಿಮ್ಗೆ ಇನ್ನೂ ಮುಜುಗರ ಆಗ್ತಾ ಇದೆ ಪಾರ್ಟಿಗೆ. ಇದು ಯಾಕಂತ ಹೇಳ್ತೀನಿ ಅಂದರೆ, ಇವರಿಗೆ ಯಾವುದೇ ಸ್ವ ಸ್ವ ಏನೋ ಸ್ವಂತ ಸ್ವಲ್ಪ ಅಭ್ಯಾಸ ಮಾಡಿ ಅಧ್ಯಯನ ಮಾಡಿ ರೂಢಿ ಇಲ್ಲ. ವಾಟ್ಸ್ಯಾಪ್ನಲ್ಲಿ ಏನು ಕಳಿಸ್ತಾರೆ ಅದೇ ದಿನ ಬೈಬೇಕು ಖರ್ಗೆ ಅವರಿಗೆ, ಸಿದ್ದರಾಮಯ್ಯ ಅವರಿಗೆ, priyankkharge ಅವರಿಗೆ, priyankkhargeಗೆ, ಡಿ ಕೆ ಶಿವಕುಮಾರ್ ಅವರಿಗೆ. ಅಷ್ಟೇ ಇವ್ರ ಕೆಲಸ. ಏನು ಕೆಲಸ ಇವ್ರದ್ದು? ಅಷ್ಟೇ, ಇದು ಏನಿಲ್ಲ. ಈಗ ಇವರು ಯಾಕೆ ಇಷ್ಟು ಹತಾಶರಾಗಿದ್ದಾರೆ ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ. ಪಾಪ ಅವರು ಯಾರೋ ಆರ್ ಎಸ್ ಎಸ್ನವ್ರು ಹೇಳಿರ್ಬೇಕು ಅಥವಾ ಬಿ ಜೆ ಪಿಯವ್ರು ಹೇಳಿರ್ಬೇಕು, ಸರ್ priyankkharge ಚಾಲೆಂಜ್ ಮಾಡಿ ಅದು ಅಂಬೇಡ್ಕರ್ ಅವರ ಎಲೆಕ್ಷನ್ ಬಗ್ಗೆ, ದಾಂಗೆ ಅವ್ರ ಬಗ್ಗೆ, ಸಾವರ್ಕರ್ ಬಗ್ಗೆ ಅಂತ. ಅದು ಮ್ಯಾಟ್ರ್ ಅಲ್ಲೇ ಮುಗ್ದಿತ್ತು, ಕೌನ್ಸಿಲ್ನಲ್ಲೇ ಮುಗ್ದಿತ್ತು, ಅಸೆಂಬ್ಲಿನಲ್ಲೂ ಮುಗ್ದಿತ್ತು. ಇವರೇ ಆಚೆ ಬಂದ್ಬಿಟ್ಟು ನಾನು ಚಾಲೆಂಜ್ ಮಾಡ್ತೀನಿ priyankkhargeಗೆ, ಚಾಲೆಂಜ್ ಮಾಡ್ತೀನಿ ಕಾಂಗ್ರೆಸ್ನವರಿಗೆ, ತೋರಿಸ್ಬಿಡ್ಲಿ, ದಾಖಲೆಗಳು ಬಿಡುಗಡೆ ಮಾಡಲಿ ಅಂತ ಹೇಳಿದಾಗ, ಮೋದಿ ಸರ್ಕಾರದಲ್ಲಿ ಇದ್ದಂಥ ದಾಖಲೆಗಳನ್ನು ನಾವು ಬಿಡುಗಡೆ ಮಾಡಿದಾಗ ಅದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಖುದ್ದಾಗಿ ಬರೆದಿರುವಂಥ ಪತ್ರಗಳನ್ನು ಕೊಟ್ಟರು ಕೂಡ ಇವರು ರಾಜೀನಾಮೆ ಕೊಟ್ಟಿಲ್ಲ. ಇವರೇ ತಾನೇ ಹೇಳಿದ್ದು ರಾಜೀನಾಮೆ ಕೊಟ್ಟಿದ್ದು. ನಾವು ಕೇಳಿದ್ವಾ ಸರ್? ನಾವು ಕೇಳಿದ್ವಾ? ಅವರೇ ತಾನೇ ಹೇಳಿದ್ದು ರಾಜೀನಾಮೆ ಕೊಡ್ತೀವಿ ಅಂತ. ಈಗ ಅಲ್ಲಿ ಮುಖಭಂಗ ಆಗಿಬಿಟ್ಟಿದೆ ಅವರಿಗೆ. ಯಾವುದೇ ವಿಷಯದಲ್ಲೂ ಕೂಡ ಇವರು ಪಾಪ ಇವರು ಟೇಕ್ ಆಫ್ ಆಗ್ತಾ ಇಲ್ಲ. ಅದಕ್ಕೆ ವೈಯಕ್ತಿಕವಾಗಿ ಮಾತಾಡ್ತಾರೆ ನನ್ನ ಬಗ್ಗೆ. ಏನಿದು ಮೊದಲನೇ ಸರಿನಾ? ಬಿ ಜೆ ಪಿಯವ್ರು ಏನೇನಂತ ಹೇಳ್ತಾರಪ್ಪ ನನಗೆ, ಕಾನ್ವೆಂಟ್ ದಲಿತ ಅಂತ ಹೇಳ್ತಾರೆ, ನಿಮ್ಮ ಬರೇ ದೇಹ ಬಳಸಿದ್ಯಾ ಬುದ್ಧಿ ಇಲ್ಲ ಅಂತಾರೆ. ಇವೆಲ್ಲ ಅವರ ಎಮ್ ಎಲ್ ಎ ಎಂ ಪಿಗಳ ಮಾತು. ಏನು ನಿಮ್ಮ ಅವ್ರ ಬಗ್ಗೆ ಅವ್ರಿಗೆ ಏನಾದರೂ ಪ್ರಶ್ನೆ ಮಾಡಿದ್ರೆ ಮೊನ್ನೆ ಅಶ್ವಥ್ ನಾರಾಯಣ್ ಏನಪ್ಪ ಪೈಲ್ಸ್ ಬಂದಿದ್ಯಾ ಅಂತ ಕೇಳ್ತಾರೆ. ಇನ್ನು ಅವ್ರು ಯಾರಾದರೂ ಏನಾದರೂ ಸ್ವಲ್ಪ ಇಲ್ಲ priyankkharge ಬುದ್ಧಿವಂತರು ಇನ್ನು ಭಾಳ ಜನರಿಗಿಂತ ಹೆಚ್ಚಾಗಿ ಹಾಲು ಕುಡ್ದಿದ್ದಾರೆ ಅಂದ್ರೆ ಏನು ಅರ್ಥ ಇದು?
ಹಾಂ, ಪಿ ಎಸ್ ಐ ಹಗರಣ ಆಗಿಲ್ಲ ಅಂದ್ರಿ, ಇನ್ವೆಸ್ಟಿಗೇಷನ್ ಆಯಿತು, ಆಗಿದೆ ಅಂತ ಬಂದಿದೆ, ಮತ್ತೆ ರೆಕ್ರೂಟ್ಮೆಂಟ್ ಆಗಿದೆ, ಗಂಗಾ ಕಲ್ಯಾಣದ ಎಫ್ ಐ ಆರ್ ಆಗಿದೆ, ಕರೋನಾದ ಎಫ್ ಐ ಆರ್ ಆಗಿದೆ. ಇದಕ್ಕೆ ಯಾವುದಕ್ಕೂ ಉತ್ತರ ಇರಲ್ಲ. ಅದು ಅದಕ್ಕೆ ನಾವು ಟಾರ್ಗೆಟ್ ಪರ್ಸ್ನಲಿ ಮಾಡಿ ಪಾಲಿಸಿ ಹೇಳಿ priyankkharge ನಿನ್ನ ಪ್ರಗತಿ ಪಥ ಟೇಕ್ ಆಫ್ ಆಗ್ತಾ ಇಲ್ಲ, ನಿನ್ನ ಏನೋ ಕಲ್ಯಾಣ ಪಥ ನೀನು ಮಾಡಿಲ್ಲ, ನೀನು I T ಪಾಲಿಸಿನಲ್ಲಿ ಏನೂ ಮಾಡ್ತಾ ಇಲ್ಲ, ಮಾಡಿ ಅದು ಹೇಳಿ. ಏನಾದರೂ ಇದ್ದರೆ we will rectify. I am the minister, I mean the I mean government, you are in opposition, ಏನಾದರೂ ಇದ್ದರೆ ಹೇಳಿ. ವೈಯಕ್ತಿಕವಾಗೇ ಮಾತಾಡೋದು ಇವರು. ನಮ್ಮ ಮನೆಯವ್ರ ಬಗ್ಗೆ ಮಾತಾಡ್ತಾರೆ, ನಮ್ಮ ತಮ್ಮನ ಬಗ್ಗೆ ಮಾತಾಡ್ತಾರೆ, ನಮ್ಮ ಅಣ್ಣನ ಬಗ್ಗೆ ಮಾತಾಡ್ತಾರೆ, ನನ್ನ ಬಗ್ಗೆ ಮಾತಾಡ್ತಾರೆ, ಖರ್ಗೆ ಸಾಹೇಬ್ರ ಬಗ್ಗೆ ಮಾತಾಡ್ತಾರೆ. ನನಗೇನೋ ಇವರಿಗೆ ಸಪ್ರೇಟಾಗಿ ಭತ್ತೆ ಸಿಗುತ್ತೆ ಅನ್ಸುತ್ತೆ. ಇದಕ್ಕೆ ಸಂಬಳ ಬಿಟ್ಟು ಬಿ ಜೆ ಪಿನಲ್ಲಿ ಪೈಪೋಟಿ, ಯಾರಪ್ಪ ಜಾಸ್ತಿ ಬೈತಾರೆ ಪ್ರಿಯಾಂಕಿಗೆ ಅಂತ. ನಾವು ಕೇಳೋ ಲಾಜಿಕಲ್ ಕ್ವೆಶನ್ಸ್ಗೆ ಇವ್ರ ಹತ್ರ ಉತ್ತರ ಇಲ್ಲ. ನಾವು ಪ್ರಶ್ನೆ ಮಾಡಬಾರ್ದಂತೆ. ಏನಕ್ಕಪ್ಪ ಪ್ರಶ್ನೆ ಮಾಡಬಾರ್ದು? ಡೊನಾಲ್ಡ್ ಟ್ರಂಪ್ ಅವರು ಯಾಕೆ ನಮ್ಮ ವಿದೇಶ ನೀತಿಯನ್ನು ತೀರ್ಮಾನ ತಗೋತಾ ಇದ್ದಾರೆ ಕೇಳಬಾರ್ದಾ? ಯಾಕೆ ಇವತ್ತು ಮೇಕ್ ಇನ್ ಇಂಡಿಯಾ ಮಾಡಬಾರ್ದು ಅಂತ ಟ್ರಂಪ್ ಅವರು ಹೇಳ್ತಾ ಇದ್ದಾರೆ, ಮೋದಿ ಅವರು ಮೌನ ವಹಿಸಿದ್ದಾರೆ. ಇಲ್ಲಿ ಕರ್ನಾಟಕದಲ್ಲಿ ಮಾಡೋ ಮ್ಯಾನುಫ್ಯಾಕ್ಚರ್ ಆಗ್ತಾ ಇರೋಂಥ ಐಫೋನ್ಗಳಿಗೆ ಇಪ್ಪತ್ತೈದು ಪರ್ಸೆಂಟ್ ಸುಂಕ ಹಾಕ್ತೀನಿ, ತೆರಿಗೆ ಹಾಕಬೇಕು ಅಂತ ಹೇಳಿದಾಗ ಇವ್ರು ಸುಮ್ಮನಿರ್ತಾರೆ. ಪೆಲ್ಗಾಮ್ ಬಗ್ಗೆ ಏನು ಮಾಹಿತಿ ಇದೆ ಕೊಡಿ ಅಂತ ಕೇಳಿದ್ರೆ ಇವರು ಓ ಇವರು ಅನುಮಾನ ಪಡ್ತಾ ಇದ್ದಾರೆ ಅಂತ ಹೇಳ್ತಾರೆ.